ಆಕಾಶವಾಣಿ.
ಹಿಂದೋಳ ರಾಗದಲ್ಲಿ ದೋಸೆಗಳ ಘಮ ಘಮದಿ ಹಾಲು ಬಾಯಿ ಹಲ್ವಾ ಕರದಂಟು ಕುಂದವ ಸಕ್ಕರೆಯ ಸರಿಸಿ ಸವಿಯುವ.
ಅಡುಗೆ ಆರೋಗ್ಯ, ಅಡುಗೆ ಮಾಡುವ ವಿಧಾನ ಕುರಿತ ಕಾರ್ಯಕ್ರಮ ಮಾಹಿತಿ ನೀಡುತ್ತಾರೆ ಸೌಮ್ಯ ಅಶ್ವಥ್.
ಬಿಪಿಯನ್ನು ಬದಿಗಿರಿಸಿ ಅಂಬೋಡೆಗಳ ಚಪ್ಪರಿಸಿ ಉರಿ ಉದರವ ಮರೆತು ಮೆಣಸು ಬಜ್ಜಿಯ ಮೆಲ್ಲುವ ಸಗ್ಗದಲ್ಲಿ ರುಚಿಯೊಂದೇ ಅಮೃತ.
ನಮಸ್ಕಾರ ಶ್ರೋತೃಗಳೇ, ಇವತ್ತಿನ ಕಾರ್ಯಕ್ರಮದಲ್ಲಿ ಚಳಿಗಾಲದಲ್ಲಿ ವಿಶೇಷವಾಗಿ ದೊರೆಯುವ ತೊಗರಿಕಾಳನ್ನು ಬಳಸಿ ಬಾತ್ ಮಾಡೋದು ಹೇಗೆ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಸಾಮಾನ್ಯವಾಗಿ ಚಳಿಗಾಲದಲ್ಲಿ ಹೆಚ್ಚಾಗಿ ದೊರೆಯುವ ಈ ತೊಗರಿಕಾಳಿನಲ್ಲಿ ವಿಟಮಿನ್ ಸಿ ಹೆಚ್ಚಾಗಿರುತ್ತೆ. ಎಳೆಯ ಕಾಳುಗಳನ್ನು ನಾವು ಹಸಿಯಾಗಿಯೇ ತಿನ್ನಬಹುದು. ಅಮಿನೋ ಆಸಿಡ್ಗಳಿಂದ ಉತ್ತಮ ಪ್ರೋಟೀನ್ಗಳನ್ನು ಒದಗಿಸುವ ಮೂಲಗಳು ಈ ಕಾಳಾಗಿದೆ. ಜೊತೆಗೆ ಇದರಲ್ಲಿ ವಿಟಮಿನ್ ಬಿ, ಕೆ ಮತ್ತು ಇ ಅಂಶಗಳು ಸಹ ಇವೆ. ತೊಗರಿ ಕಾಳಿನ ಜೊತೆಗೆ ಮೆಂತ್ಯ ಸೊಪ್ಪನ್ನು ಬಳಸ್ಕೊಂಡು ಬಾತ್ ಮಾಡ್ಬೋದು. ಹಾಗೆಯೇ ಈ ತೊಗರಿ ಗಿಡದ ವಿಶೇಷತೆ ಏನು ಅಂದರೆ ದನ ಕರುಗಳಿಗೂ ಸಹ ಉತ್ತಮ ಮೇವನ್ನು ಒದಗಿಸುತ್ತೆ. ಕೆಲವು ಮೂಲಗಳಿಂದ ನಾನು ತಿಳಿದಿದ್ದೇನೆಂದರೆ ದನಗಳು ತೊಗರಿ ಗಿಡವನ್ನು ತಿಂದರೆ ಹಾಲು ಚೆನ್ನಾಗಿ ಕೊಡುತ್ತೆ ಅಂತ ಕೆಲವು ಕಡೆ ಓದಿದ್ದೀನಿ. ಅದು ಎಷ್ಟರ ಮಟ್ಟಿಗೆ ನಿಜ ಅನ್ನೋದು ಗೊತ್ತಿಲ್ಲ. ಇದರಲ್ಲಿ ಬಳಸಿರುವಂತಹ ಮೆಂತ್ಯ ಸೊಪ್ಪು ಮಧುಮೇಹಕ್ಕೆ ಬಹಳ ಪರಿಣಾಮಕಾರಿ. ಇದು ಕೊಲೆಸ್ಟ್ರಾಲ್ ಮಟ್ಟವನ್ನು ಸಹ ಕಡಿಮೆ ಮಾಡಿ ಮಲಬದ್ಧತೆ, ಹೊಟ್ಟೆ ನೋವು ಸೇರಿದಂತೆ ಹಲವು ಉದರ ಸಂಬಂಧಿತ ಸಮಸ್ಯೆಗಳಿಗೆ ಪರಿಹಾರವನ್ನು ಒದಗಿಸುತ್ತೆ. ತುಂಬ ರುಚಿಕರವಾದ ಸುಲಭವಾದ ಮೆಂತ್ಯ ಸೊಪ್ಪು ತೊಗರಿಕಾಳಿನ ಬಾತ್ ಹೇಗೆ ಮಾಡೋದು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಇದಕ್ಕೆ ಬೇಕಾಗುವಂತಹ ಸಾಮಗ್ರಿಗಳು: ಸುಲಿದ ತೊಗರಿಕಾಳು 1 ಕಪ್ಪು, ಸ್ವಲ್ಪ ದೊಡ್ಡ ಕಪ್ಪಲ್ಲೇ ತಗೊಳ್ಳಿ, 1 ಕಟ್ಟು ಮೆಂತ್ಯ ಸೊಪ್ಪು, ತೆಂಗಿನ ತುರಿ ಅರ್ಧ ಕಪ್ಪು, 1 ಪಾವು ಅಕ್ಕಿ, 1 ಈರುಳ್ಳಿ, 1 ಟೊಮೆಟೊ, ರುಚಿಗೆ ತಕ್ಕಷ್ಟು ಉಪ್ಪು, ಸಾಸಿವೆ, ಜೀರಿಗೆ, ಎಣ್ಣೆ, ಒಣಮೆಣಸಿನ್ಕಾಯಿ 1. ಇದಿಷ್ಟು ಒಗ್ಗರಣೆಗೆ. ನಾವು ಮನೆಯಲ್ಲಿ ಸಾಂಬಾರ್ ಪುಡಿ ಇಟ್ಕೊಂಡಿರ್ತೀವಲ್ಲ, ಸಾಂಬಾರ್ ಪುಡಿ ಆದರೂ ಆಯಿತು, ತಿಳಿ ಸಾರು ಪುಡಿ ಆದರೂ ಆಯಿತು, ಯಾವ್ದು ಬೇಕಾದ್ರೂ ಬಳಸ್ಬೋದು. 3 ಚಮಚ ಸಾರಿನ ಪುಡಿ, ಅರ್ಧ ಚಮಚ ಗರಂ ಮಸಾಲ, ಚಿಟಿಕೆ ಅರಿಶಿಣ, 1 ರಿಂದ 2 ಚಮಚೆಯಷ್ಟು ನಿಂಬೆ ರಸ. ಇದು ಆಪ್ಷನಲ್ಲು, ಬೇಕಂದರೆ ಮಾತ್ರ ಬಳಸಬಹುದು. ಮೊದಲಿಗೆ ಕಾಳನ್ನು ಸುಲಿದು ಚೆನ್ನಾಗಿ ತೊಳೆದಿಟ್ಕೊಳ್ಳಿ. ಹಾಗೆ ಅಕ್ಕಿಯನ್ನು ಸಹ ತೊಳೆದ್ಬಿಟ್ಟು ಒಂದು 10 ನಿಮಿಷ ನೆನೆಸಿಟ್ಕೊಳ್ಳಿ. ಸ್ಟವ್ ಹಚ್ಚಿ ಡೈರೆಕ್ಟಾಗಿ ಕುಕ್ಕರಲ್ಲೇ ಬೇಯಿಸ್ಕೊಂಡ್ಬಿಡೋಣ. ಕುಕ್ಕರ್ ಇಟ್ಟು ಎಣ್ಣೆ ಹಾಕಿ ಕಾದ ನಂತರ ಸಾಸಿವೆ, ಜೀರಿಗೆ, ಒಣಮೆಣಸಿನ್ಕಾಯಿ ಒಗ್ಗರಣೆ ಹಾಕಿ ಕೈಯಾಡಿಸಿ, ಹೆಚ್ಚಿದ ಈರುಳ್ಳಿ, ಟೊಮೆಟೊ ಹಾಕಿ ಬಾಡಿಸಿ. ನಂತರ ಹೆಚ್ಚಿದ ಮೆಂತ್ಯ ಸೊಪ್ಪನ್ನು ಹಾಕಿ ಒಂದು 2 ನಿಮಿಷ ಬಾಡಿಸಿ ಸಾಕು. ಅದಕ್ಕೆ ತೊಳೆದ ತೊಗರಿಕಾಳನ್ನು ಹಾಕಿ ಚಿಟಿಕೆ ಅರಿಶಿಣ, ಗರಂ ಮಸಾಲ, ಸಾರಿನ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಸ್ವಲ್ಪ ಎಣ್ಣೆ ಬಿಡುವವರೆಗೂ ಕೈಯಾಡಿಸ್ತಾ ಇರಿ. ಅದು ಎಣ್ಣೆ ಬಿಡ್ತು, ಸ್ವಲ್ಪ ಬಾಡ್ದಂಗೆ ಆಗಿದೆ, ಹಸಿ ವಾಸನೆ ಹೋಗಿದೆ ಅಂತ ಗೊತ್ತಾದ ನಂತರ ಒಂದು ಪಾವ್ಗೆ 2ರಿಂದ 2.25 ಲೋಟ ನೀರು. ಈಗ ಉದುರುದ್ರು ಬೇಕು, ಸ್ವಲ್ಪ ಮೆದು ಇರಲಿ ಅನ್ನೋಂಥವ್ರು ನಿಮ್ಮ ಮನೆಯಲ್ಲಿ ಹೇಗೆ ಬಳಸ್ತೀರಾ ಆ ಅಳತೆ ರೀತಿನಲ್ಲಿ ಒಂದು ಪಾವು ಅಕ್ಕಿಗೆ 2 ಅಥವಾ 2.25 ಪಾವು ನೀರು ಆ ರೀತಿ ತಗೊಂಡು ನೀರು ಹಾಕಿ, ನಂತರ ಅದಕ್ಕೆ ತೊಳೆದ ಅಕ್ಕಿಯನ್ನು ಹಾಕಿ, ತೆಂಗಿನ ತುರಿ, ನಿಂಬೆ ರಸ ಹಾಕಿ ಕುಕ್ಕರ್ ಮುಚ್ಚಿ 2 ವಿಷಲ್ ಮಾಡಿಸಿ. ಈಗ ನಿಮ್ಮ ಮುಂದೆ ಮೆಂತೆ ಸೊಪ್ಪು ತೊಗರಿಕಾಳಿನ ಬಾತ್ ರೆಡಿಯಾಗಿದೆ. ಇದನ್ನು ನಾವು ಹಾಗೆ ಬೇಕಾದ್ರೆ ತಿನ್ನಬಹುದು, ಇಲ್ವಾ ಮೊಸರು ಸಾಸಿವೆ ಜೊತೆ ಬೇಕಾದರೂ ತಿನ್ನಬಹುದು. ನಿಮ್ಮ ಅಭಿಪ್ರಾಯಗಳನ್ನು air.bdvt@gmail.comಗೆ ಮೆಸೇಜ್ ಮಾಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ತಿಳಿಸಿ.
ದಾದ ಧಾರವಾಡದ ಪೇಡ, ನೀನಿ ನೀ ನೀರ್ದೋಸೆ ಕರಾವಳಿ, ನೀನಿ ನೀ ನಿಪ್ಪಟ್ಟು ಪಿಟ್ಟು, ಮಾಮ ಮಮ ಮಲೆನಾಡ ಪತ್ರೊಡೆ.
ಇದುವರೆಗೂ ಅಡುಗೆ ಆರೋಗ್ಯ, ಅಡುಗೆ ಮಾಡುವ ವಿಧಾನ ಕುರಿತ ಕಾರ್ಯಕ್ರಮ ಕೇಳಿದಿರಿ.
ಸ ಸ ಸ ಶಾವಿಗೆ ಶಾವಿಗೆ.
ಮಾಹಿತಿ ನೀಡಿದವರು ಸೌಮ್ಯ ಅಶ್ವಥ್. ಈ ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ FM 103.5 ಮೆಗಾಹರ್ಟ್ಸ್ಗಳಲ್ಲಿ ಪ್ರಸಾರವಾಯಿತು. ಈ ಕಾರ್ಯಕ್ರಮವನ್ನು ಆಕಾಶವಾಣಿ ಭದ್ರಾವತಿ Youtube ನಲ್ಲೂ ಕೇಳಬಹುದು.